ಸಬ್ ರಿಜಿಸ್ಟ್ರಿಗೆ ಈ ಥರ ಅಂದಿದ್ದಾರೆ.
ಸಬ್ ರಿಜಿಸ್ಟ್ರ್ ದಕ್ಷಿಣ ಕಚೇರಿಯಲ್ಲಿ ಒಂದು ಸರ್ಟಿಫಿಕೇಟ್ ಕಾಪಿಗೆ ಹಾಕಿದ್ವಿ. ಆ ಮೂರುಗಳದ ಒಂದು ಹೊಲದ ಮಾರಾಟ ಆಗಿತ್ತು. ಅದಕ್ಕಾಗಿ ಒಂದು ಕೋರ್ಟಿಗೆ ಹಾಜರ ಮಾಡಬೇಕಾಯ್ತು ಅದನ್ನು ಕಾಪಿ. ಅದಕ್ಕೆ ಹಾಕಿದಾಗ ಒಂದ್ಸಲ ಅರ್ಜಿ ಹಾಕಿದಾಗ ನೂರಾರು ರೂಪಾಯಿ ಕೊಟ್ಟು ಹಾಕಿದಾಗ ಅಲ್ಲಿ ಅರ್ಜಿ ಸರ್ವರ್ ಪ್ರಾಬ್ಲಮ್ ಐತಿ, ಆಗಿಲ್ಲ ರೀ ಅಂತ ಹೇಳಿದ್ರು. ಇನ್ನೊಮ್ಮೆ ಎರಡು ನೂರ ಹತ್ತು ರೂಪಾಯಿ ಕೊಟ್ಟು ಆನ್ಲೈನಲ್ಲಿ ಅರ್ಜಿ ಹಾಕಿದ್ವಿ. ಅರ್ಜಿ ಹಾಕಿದಾಗ ಅವಾಗ ಅವರು ಸರ್ಟಿಫಿಕೇಟ್ ಕಾಪಿ ತೆಗೆದು ನೋಡಿದಾಗ ಅದು ನಮ್ಗೆ ಸ ಕೇಸಿಗೆ ಸಂಬಂಧಪಟ್ಟಂತಹ ಸೇಲ್ ಡೀಡ್ ಖರೀದಿ ಪತ್ರ ಬಂದಿರಲಿಲ್ಲ. ಅದರಲ್ಲಿ ಜಮಖಂಡಿವು ನಾಲ್ಕು ಪೇಜ್ ಮುಖಪುಟ ಬಂದಿದ್ದು, ನಂತರ ಹುಬ್ಳಿವು ಉಳಿದ ಪೇಜ್ ಬಂದಿದ್ದು, ಅದರಲ್ಲಿ ಮತ್ತೆ ಎರಡು ಪೇಜ್ ಖಾಲಿ ಬಂದಿದ್ದು. ಅದನ್ನು ನಾನು ಇಲ್ಲರಿ ಸರಿ ಬಂದಿಲ್ಲ, ಇನ್ನೊಮ್ಮೆ ಕೊಡಿ ಅಂತಂದು ನಾನು ಒಂದು ಎರಡು ಮೂರು ಬಾರಿ ದಕ್ಷಿಣ ಕಚೇರಿಗೆ ಹೋಗಿ ಕೇಳಿದಾಗ ಇಲ್ಲರಿ ಪ್ರಾಬ್ಲಮ್ ಐತಿ, ನೀವು ಇನ್ನೊಮ್ಮೆ ಅರ್ಜಿ ಹಾಕಂತ ಹೇಳಿದರು. ಎರಡು ಸಲ ಅರ್ಜಿ ಹಾಕಿದರು, ಅವರು ಕೊಡಲಿಲ್ಲ ನನಗೆ ಸಂಬಂಧಪಟ್ಟಂಥ ದಾಖಲಾತಿಗಳು. ನಾನು ಕೋರ್ಟಿಗೆ ಹಾಜರು ಮಾಡ್ಬೇಕಂತ ದಾಖಲಾತಿಗಳನ್ನ. ಆದ್ದರಿಂದ ಮತ್ತೆ ನಾನು ನೋಟಿಸ್ ಕೊಟ್ಟಿವಿ ಅವರಿಗೆ. ಒಂದು ಸಲ ನೋಟಿಸ್ ಕೊಟ್ಟಾಗ ಅದಕ್ಕೂ ಉತ್ತರ ಕೊಡಲಿಲ್ಲ. ಎರಡನೇ ಸಲ ನೋಟಿಸ್ ಕೊಟ್ಟಿವಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಡಿಸೆಂಬರಲ್ಲಿ. ಆದರೂ ಅವರು ನೆಗ್ಲಿಜೆನ್ಸಿ ಮಾಡಿದರು. ನಾವು ಕೊಟ್ಟಂಥ ಕಾಪಿ ನೆಗ್ಲಿಜೆನ್ಸಿ ಮಾಡಿದ್ರು. ಅದಕ್ಕೆ ಸಂಬಂಧಪಟ್ಟಂತಹ ಗ್ರಾಹಕರ ವೇದಿಕೆಗೆ ನಾ ಅರ್ಜಿ ಸಲ್ಲಿಸಿದಾಗ ಅಲ್ಲಿ ಸೂಕ್ತ ತನಿಖೆ ಆಯಿತು. ನಾವು ಪ್ರಮಾಣ ಪತ್ರ ಹಾಕಿದ್ವಿ. ಅವರು ಸಂಬಂಧಪಟ್ಟಂಥ ಶಿರಸ್ತಾರರು ಮತ್ತಂದರೆ ಆ ಸಬ್ ರಿಜಿಸ್ಟ್ರ್ ಬಂದು ಅಲ್ಲಿ ಹಾಜರಾದರು ಕೋರ್ಟಿಗೆ. ಹಾಜರಾದಾಗ ಅವ್ರು ಹಾಜರಾಗಿದ ಮೇಲೆ ಆ ಪ್ರಮಾಣ ಪತ್ರನೂ ಕೊಡಲಿಲ್ಲ, ಅದಕ್ಕೆ ಸಂಬಂಧಪಟ್ಟ ಕೇಸು ಅವ್ರು ನಡೆಸಲಿಲ್ಲ. ನೆಗ್ಲಿಜೆನ್ಸಿ ಮಾಡಿದ್ರಿಂದ ಮಾನ್ಯ ನ್ಯಾಯಾಲಯರು ಎಲ್ಲ ಕೋ ಎಲ್ಲ ಕಾಗದ ಪತ್ರನ ಕುಲಂಸ ಕುಲಂಕವಾಗಿ ಪರಿಶೀಲನೆ ಮಾಡಿದ ನಂತರ ಸೊ ಅವರ ಮೇಲೆ ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲಿಕ್ಕೆ ದಂಡ ಹಾಕಿದರು. ಐವತ್ತು ಸಾವಿರ ರೂಪಾಯಿ ಅರ್ಜಿದಾರಿಗೆ, ಅಂದರೆ ನನಗೆ ಐವತ್ತು ಸಾವಿರ ರೂಪಾಯಿ ಕೊಡಲಿಕ್ಕೆ ದಂಡ ಹಾಕಿದರು. ಅದರ ಖರ್ಚು ಅಂತಂದು ದಂಡ ಅಂತಂದು ಹತ್ತು ಸಾವಿರ ರೂಪಾಯಿ ಗೌರ್ಮೆಂಟಿಗೆ ತುಂಬಲಿಕ್ಕೆ ಮಾಡಿದರು. ಮತ್ತು ನಾನು ಮುನ್ನೂರ ಎಪ್ಪತ್ತು ರೂಪಾಯಿ ಕೊಟ್ಟಂಥ ಮುನ್ನೂರ ಎಪ್ಪತ್ತು ರೂಪಾಯಿ ನಾನು ಕಟ್ಟಿದ್ವಿ ಅಲ್ಲಿ ಆನ್ಲೈನ್ ಮುಖಾಂತರ ನಾವು ಪೇಮೆಂಟ್ ಮಾಡಿದ್ವಿ. ಅದನ್ನು ಸಹಿತ ಮುನ್ನೂರ ಎಪ್ಪತ್ತು ರೂಪಾಯಿ ಅರ್ಜಿದಾರಿಗೆ ಕೊಡಬೇಕಂತಂದು ಆದೇಶ ಮಾಡಿದ್ರು. ಅದೇ ಹಾಗೆ ಕೊನೆಯ ಲೈನಲ್ಲಿ ಈಗ ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರ್ ಜಿಲ್ಲಾ ನೋಂದಣಿ ಅಧಿಕಾರಿಗಳಿಗೆ ನಿರ್ದೇಶನ ಕೊಟ್ಟರು, ಎಲ್ಲ ಜಿಲ್ಲಾಧಿಕಾರಿಗಳು ಈ ಟೈಪ್ ಮಾಡಬಾರ್ದು, ಸಬ್ ರಿಜಿಸ್ಟ್ರಲ್ಲಿ ಈ ಟೈಪ್ ವಕೀಲರಾಗಲಿ ಅಥವಾ ಕಕ್ಷಿಗಾರರಾಗಲಿ ಈ ಟೈಪ್ ಥರ ಮಾಡಬಾರ್ದಂದು ಅವ್ರಿಗೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಿ ಅಂತಂದು ಸೊ ನಿರ್ದೇಶನವನ್ನು ಜಿಲ್ಲಾ ನೋಂದಣಾಧಿಕಾರಿಗಳಿಗೆ ತಿಳಿಸಿದರು. ಸೊ ಎಷ್ಟು ಇಲ್ಲೆಲ್ಲ ಆದರೂ ನೆಗ್ಲಿಜೆನ್ಸಿ ಮಾತ್ರ ಅವ್ರದ್ದು ಕಡಿಮೆ ಆಗಿಲ್ಲ. ಸೊ ಹಲವಾರು ಸಲ ನಾನು ಸರ್ ಹಲವಾರು ಸಲ ತಹಸೀಲ್ದಾರ್ ಸಬ್ ರಿಜಿಸ್ಟ್ರ್ ಆಫೀಸಿಗೆ ಹೋಗಿ ಅವರಿಗೆ ಹೇಳಿದಾಗನೂ ಅವರು ಸಂಬಂಧಪಟ್ಟಂಥ ನ್ಯಾಯಾಲಯಕ್ಕೆ ಬಂದು ಹಾಜರಾಗಿಲ್ಲ.
ಹ್ಞೂ ಸರ್, ಈ ಥರ ಪ್ರಕರಣಗಳ ಇದ್ದೇ ಇರ್ತಾವೆ. ಬಟ್ ಎಲ್ಲರೂ ಕೂಡ ಜನಸಾಮಾನ್ಯರು ಹೋಗ್ಲಿಕ್ಕೆ ಆಗೋದಿಲ್ಲ. ಬಟ್ ಇದು ಏನು ಈ ಥರ ವಿಶೇಷ?
ಇಲ್ಲ ಇಲ್ಲ ಹಲವಾರು ಪ್ರಕರಣಗಳು ಈ ಟೈಪ್ ಮಾಡ್ತಾಯಿದ್ದಾರೆ. ಅದಕ್ಕೆ ಸಾಮಾನ್ಯವಾಗಿ ನಾಗರಿಕರು ಹೋಗಲ್ಲ. ಯಾಕಂದರೆ ಓ ಅವ್ರು ಕೂಡ ಎದಕ್ಕೆ ಬೇಕು ಬಿಡಪ್ಪ, ಮತ್ತಂದರೆ ಅವ್ರ ಕೂಡ ಯಾಕೆ ನಾವು ಬೆನ್ನಕ್ಕಿಬೇಕಪ್ಪ ಅಂತ ಹೇಳ್ತಾರೆ. ಯಾಕಂದರೆ ಈ ಟೈಪ್ ಮಾಡೇ ಮಾಡ್ತಾರೆ. ತಹಸೀಲ್ ಸಬ್ ಸಬ್ ರಿಜಿಸ್ಟ್ರಲ್ಲಿ ಹೋದಾಗ ಸೊ ಈ ಟೈಪ್ ಇಸ್ಕೊಳೋದು, ನಾಳೆ ಬರ್ರಿ, ನಾಡ್ದು ಬರ್ರಿ, ಮುಂಜಾನೆ ಬರ್ರಿ ಅಂತ ಅವರು ಚಪ್ಪಲಿ ಹರೆ ಮಠ ಓಡಾಡ್ಸಿದ ಹಲವಾರು ಉದಾಹರಣೆಗಳು ಉಂಟು. ಈ ಟೈಪ್ ಮಾಡಲಾರ್ದಂಗೆ ಒಂದು ಮಾನ್ಯ ನ್ಯಾಯಾಲಯದವರು ಸರಿ ಸರಿಯಾದ ಕ್ರಮ ಕೈಗೊಂಡಿದ್ದಾರೆ. ಅವ್ರಿಗೆ ಸರಿಯಾದ ಎಚ್ಚರಿಕೆ ಗಂಟೆಯನ್ನು ಕೊಟ್ಟಿದ್ದಾರೆ.
ಇದರಿಂದ ಸಾರ್ವಜನಿಕರಿಗೆ ಹೇಳಲಿಕ್ಕೆ ಏನು ಇಷ್ಟಪಡ್ತೀರಿ?
ಸಾರ್ವಜನಿಕ ಇಂಥ ಸಾರ್ವಜನಿಕರು ಈ ಟೈಪ್ ಆತಂದ್ರೆ ತಾವು ಮಾನ್ಯ ಗ್ರಾಹಕರ ವೇದಿಕೆ ಆಗಲಿ ಅಥವಾ ಸಂಬಂಧಪಟ್ಟ ಜಿಲ್ಲಾ ರ ನೋಂದಣಿಕಾರಿಗಳಿಗೆ ಮನವಿ ಕೊಡಬೇಕು. ಒಂದು ಕ ಪರಿ ಫಿರ್ಯಾದನ್ನು ಕೊಟ್ಟರೆ ಇಂಥ ಪ್ರಕರಣ ಆಗಲ್ಲ. ಮುಂದಿನ ಯಾವುದೇ ಒಂದು ದಶ ಸಬ್ ರಿಜಿಸ್ಟ್ರಾರ್ ಕಚೇರಿಗಳಾಗಲಿ ಅಥವಾ ಇತರೆ ಬೇರೆ ಕಚೇರಿಗಳಾಗಲಿ, ತಹಸೀಲ್ದಾರ್ ಕಚೇರಿ ಆಗಲಿ ಅಥವಾ ಡಿ ಸಿ ಕಚೇರಿ ಆಗಲಿ ಅಥವಾ ಎ ಸಿ ಕಚೇರಿ ಆಗಲಿ, ಇಂಥವೆಲ್ಲ ಮಾಡಬಾರ್ದಂದು ಒಂದು ಎಚ್ಚರಿಕೆಯೂ ಗಂಟೆ ಕೊಡಬೇಕಂತ ನಾನು ತಮ್ಮಲ್ಲಿ ಕೇಳ್ಕೊಳ್ತೇನೆ. ನಮ್ಮ ವ ಮಾಧ್ಯಮ ಮುಖಾಂತರ ಕೇಳ್ಕೊಳ್ತೇನೆ.
ಹೆಸರು.